ನಮಸ್ಕಾರ ವೀಕ್ಷಕರೇ, SHRILANKA ವಿರುದ್ಧದ ODI ಸರಣಿ ಪಂದ್ಯಗಳಿಗೆ BCCI ಘೋಷಿಸಿತು ಹೊಸ ನಾಯಕನನ್ನು. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಮತ್ತು ಜಸ್ಪ್ರೀತ್ ಬುಮ್ರಾ ಈ ಸರಣಿಯಿಂದ ಹೊರಗೆ. ಇದರ ಸಂಪೂರ್ಣ ಮಾಹಿತಿ ಏನು, ಭಾರತ ತಂಡಕ್ಕೆ ಘೋಷಿಸಿರುವ ಹೊಸ ನಾಯಕ ಯಾರು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ನೀವೇನಾದರೂ ಭಾರತ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋನ ನೋಡುತ್ತಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. T20 ವಿಶ್ವಕಪ್ 2024 ಗೆದ್ದ ನಂತರ ಭಾರತ ತಂಡ ಜಿಂಬಾಬ್ವೆ ವಿರುದ್ಧದ 5 T20 ಸರಣಿ ಪಂದ್ಯಗಳಿಗಾಗಿ ಪ್ರವಾಸವನ್ನು ಕೈಗೊಂಡಿದೆ. ಇದಾದ ನಂತರ ಇದೇ ತಿಂಗಳು SHRILANKA ವಿರುದ್ಧದ 3 T20 ಮತ್ತು 3 ODI ಸರಣಿ ಪಂದ್ಯಗಳಿಗಾಗಿ ಭಾರತ ತಂಡ SHRILANKA ಪ್ರವಾಸವನ್ನು ಕೈಗೊಳ್ಳಲಿದೆ. T20 ಸರಣಿ ಪಂದ್ಯಗಳು ಜುಲೈ 27ರಂದು ಪ್ರಾರಂಭಗೊಂಡು ಜುಲೈ 30ನೇ ದಿನಾಂಕದಂದು ಮುಕ್ತಾಯಗೊಂಡರೆ, ODI ಸರಣಿ ಪಂದ್ಯಗಳು ಆಗಸ್ಟ್ 2ರಂದು ಪ್ರಾರಂಭವಾಗಿ ಆಗಸ್ಟ್ 7ನೇ ದಿನಾಂಕದಂದು ಮುಕ್ತಾಯಗೊಳ್ಳಲಿವೆ. ಈ ಸರಣಿಗಳಿಂದ ಭಾರತ ತಂಡದ ಸ್ಫೋಟಕ ಬ್ಯಾಟ್ಸ್ಮನ್ಗಳಾಗಿದ್ದ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಹೊರಬಿದ್ದಿದ್ದಾರೆ. ಇದರಿಂದಾಗಿ ಭಾರತ ತಂಡ SHRILANKA ವಿರುದ್ಧದ ODI ಸರಣಿ ಪಂದ್ಯಗಳಿಗೆ ಮತ್ತೊಬ್ಬ ಸ್ಟಾರ್ ಆಟಗಾರನಿಗೆ ನಾಯಕತ್ವವನ್ನು ವಹಿಸಲಿದೆ. ಬಂದಿರುವ ಮಾಹಿತಿಗಳ ಪ್ರಕಾರ KL Rahul ಮತ್ತು ಹಾರ್ದಿಕ್ ಪಾಂಡ್ಯರವರು ಈ ರೇಸ್ನಲ್ಲಿ ಉಳಿದುಕೊಂಡಿದ್ದಾರೆ ಎನ್ನುವ ಮಾಹಿತಿಗಳು ಹೊರಬಿದ್ದಿವೆ. ಸದ್ಯ ಜಿಂಬಾಬ್ವೆ ವಿರುದ್ಧದ 5 T20 ಸರಣಿ ಪಂದ್ಯಗಳಿಗೆ ಶುಭ್ಮನ್ ಗಿಲ್ ಅವರು ಭಾರತ ತಂಡದ ನಾಯಕತ್ವವನ್ನು ವಹಿಸಿಕೊಂಡು ಭಾರತ ತಂಡವನ್ನು ಮುನ್ನಡೆಸುತ್ತಿದ್ದಾರೆ. ನಿಮ್ಮ ಪ್ರಕಾರ KL Rahul ಮತ್ತು ಹಾರ್ದಿಕ್ ಪಾಂಡ್ಯರವರಲ್ಲಿ ಯಾರು SHRILANKA ವಿರುದ್ಧದ ODI ಸರಣಿ ಪಂದ್ಯಗಳಿಗೆ ನಾಯಕರಾಗಬಹುದು? ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.